ಎಲ್ಲ ಹೀರೋಗೂ ನಿಮ್ಮಂಥ ಒಬ್ರು ಫ್ರೆಂಡ್ ಇರಬೇಕು.
ಆ, ಎಲ್ರಿಗೂ ನಮಸ್ಕಾರ. ಎಲ್ಲ ಹೀರೋಗೂ ನನ್ನಂಥ ಫ್ರೆಂಡ್ ಇರಬೇಕು, ಆ ಫ್ರೆಂಡ್ ನಾನೇ ಆಗಿರಬೇಕು ಅಂತ ಹೇಳ್ತಾ ಸ್ಪೆಷಲ್ thanks Suni sir ಮತ್ತು chetan ಸರ್, ಪವನ್ ಸರ್. ಯಾಕೆಂತಂದ್ರೆ ಅವ್ರು ಹೇಳಿದ್ರು ಹತ್ತು ವರ್ಷದ ಹಿಂದೆ ಇದ್ದಿದ್ದ ಇಂಡಸ್ಟ್ರಿ ಬೇರೆ, ಇವಾಗಿರೋದು ಬೇರೆ ಅಂತ. ಖಂಡಿತವಾಗ್ಲೂ ಹೌದು. ಯಾಕೆಂದ್ರೆ ಅವರು ಅಂಥ ಕಷ್ಟಪಟ್ಟು ಇವತ್ತು ಬಂದಿರೋದಕ್ಕೆ, ಇವತ್ತು ಕಷ್ಟಪಟ್ಟು ಏನು ಇಷ್ಟಪಟ್ಟು ಸಿನಿಮಾ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋದು, ಅವರಿಗೆ ಸ್ಪೆಷಲ್ thanks ಹೇಳ್ತೀನಿ. ಆಮೇಲೆ ಅವ್ರು ಹೇಳ್ದಂಗೆ ಇವಾಗ ಒಂದು ಸಣ್ಣ ಮಟ್ಟಿಗೆ ಬ್ಯಾಡ್ ಇದೆ ಅಂದರೆ ಜಾಸ್ತಿ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಅವ್ರು ಹೇಳ್ದಂಗೆ ವಾಪಸ್ ಮತ್ತೆ ರಿಟರ್ನ್ ಆಗುತ್ತೆ, ಥಿಯೇಟ್ರಿಗೆ ಬಂದೇ ಬರ್ತಾರೆ. ಯಾಕೆಂದರೆ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ಆ, ನಾವು ಮೊಬೈಲಲ್ಲಾಗಲಿ ಟಿ ವಿಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನ ಮತ್ತೆ ಥಿಯೇಟ್ರಿಗೆ ಬಂದೇ ಬರ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ದಿಲ್ ಖುಷ್, ಆ, ಖುಷಿ ಆಗುತ್ತೆ, ಮಾತಾಡೋಕ್ಕೆ ಖುಷಿ ಆಗುತ್ತೆ ದಿಲ್ ಖುಷ್ ಅಂತ. ಯಾಕೆಂದ್ರೆ ಇದ್ರಲ್ಲಿ ನಾನು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆ, ರಂಜಿತ್ ಅವರಾಗಿರ್ಬೋದು, ಆ, ಸ್ಪಂದನ ಸೋಮಣ್ಣ ಅವರಾಗಿರ್ಬೋದು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಹೊಸಬ್ರು ಅಂತೇಳಿ ರಂಜಿತ್ ಅವ್ರು ನಂಗೆ ಎಲ್ಲೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಫ್ರೆಂಡ್ ಇದನ್ನ ರಿಹರ್ಸಲ್ ಮಾಡಿ ಮಾಡಿದ್ವಿ. ಯಾಕೆಂದರೆ ಹೊಸಬ್ರಾಗಿರೋದ್ರಿಂದ ನಾಟಕದ್ದೇನು ನಾವು ತಯಾರಿ ಮಾಡ್ಕೊಂತೀವಿ ಆ ಥರ ತಯಾರಿ ಮಾಡ್ಕೊಂಡು ಕೆಲವೊಂದು ಸೀನ್ಗಳನ್ನ ಒಂದೊಂದೇ ಟೇಕಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಮಾಡಿದ್ವಿ ಕೂಡ ಅದರಲ್ಲಿ. ಅದಕ್ಕೆ ಡೈರೆಕ್ಟರ್ ಸರಿಗೆ thanks ಹೇಳ್ಬೇಕು. ಯಾಕೆಂದರೆ ನಮ್ಮ ಮನೆಗೆ ಬಂದು ನಾನೊಂದು ನಾಲ್ಕು ಕತೆ ಅಷ್ಟೇ ಕೇಳಿರೋದು, ಅದರಲ್ಲಿ ಮೊದಲನೇ ಕತೆ ಇವ್ರದ್ದೇ, ನಾನು ನಮ್ಮ ಮನೇಲಿ ಕೇಳಿರೋದು. ಯಾಕೆಂದರೆ ಎಲ್ಲ ಬೇರೆ ಅಲ್ಲ ಆಫೀಸಿಗೆ ಹೋಗಿ ಕೇಳ್ತಿದ್ದೆ. ಆ ಕತೆ ಕೇಳಿದಾಗ ತುಂಬ ಖುಷಿ ಪಟ್ಟಿದ್ದೆ. ಅಂದರೆ ಈಗ ಎಷ್ಟು ಖುಷಿಯಾಗಿ ಮಾತಾಡ್ತೀನಿ ಅಷ್ಟೇ ಖುಷಿ ನನ್ನ ಕ್ಯಾರೆಕ್ಟ್ರಲ್ಲೂ ಇದೆ. ಆ ಥರದ್ದೊಂದು ಪಾತ್ರ ನನಗೆ ಅವ್ರು ಕೊಟ್ಟಿದ್ದಕ್ಕೆ thank you sir, thank you so much. ಅವ್ರು ಏನು ಹೇಳಿದ್ದಾರೆ ಅದು ಸ್ಕ್ರೀನಲ್ಲಿ ಬಂದಿದೆ, ನಾವು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ್ವಿ ಕೂಡ. ಆ, ರಘು ಸರ್ ಆಗಿರ್ಬೋದು, ರಂಗಣ್ಣ ರಘು ಸರ್ ಆಗಿರ್ಬೋದು, ಅರುಣಾ ಮೇಡಮು, ಮಂಜುನಾಥ್ ಸರು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ನಾವು ಸಕಲೇಶ್ವರದಲ್ಲಿ ಆ, ಊರಲ್ಲಿ ಶೂಟ್ ಮಾಡ್ಬೇಕಾದ್ರಂತೂ ಆ ಲೊಕೇಶನ್ ಅಂತೂ ಅದ್ಭುತವಾಗಿದೆ. ಅಲ್ಲಿರೋ ಸೀನ್ಗಳಂತೂ ಎಕ್ಸ್ಟ್ರಾಡಿನರಿ ಬಂದಿದೆ. ಅದು ತುಂಬ ಖುಷಿ ಆಯ್ತು ಇದ್ರಲ್ಲಿ ನೋಡಿದಾಗ. ದಯವಿಟ್ಟು ಆ, ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಟೀಮ್ಗೆ, ಕಂಟೆಂಟ್ ಸಿನಿಮಾಗಳಿಗೆ, ಹೊಸಬ್ರಿಗೆ ಇರಲಿ ಅಂತ ಕೇಳ್ತಾ, ಮರಿದಲೇ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಮತ್ತೊಮ್ಮೆ ಆ, ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ. ಬನ್ನಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ದಿಲ್ಕುಶ್ ಸಿನಿಮಾ ಮೇಲೆ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲಿ ಕೇಳ್ಕೊತೀನಿ. Thank you.